ಹಾಯ್ ಫ್ರೆಂಡ್ಸ್, ಇವತ್ತು ಲೋಡಿಂಗ್ ಇರಲಿಲ್ಲ, tyancar ತಗೊಂಬಂದಿದ್ದೆ. ನೀರು ಬಿಡ್ಬೇಕಾಯ್ತು ಸೊಸೆಗೆ, ತೆಂಗಿನ ಸೊಸೆಗೆ, ನಮ್ಮದಲ್ಲ ಬೇರೆಯವ್ರದ್ದು. ನೀರು ಬಿಡ್ಬೇಕು ಇವಕ್ಕೆಲ್ಲ. ಇನ್ನೂ ಅವರು ಓನರ್ ಬಂದಿಲ್ಲ, ಬರ್ತಾಯಿದ್ದಾರೆ. ಮನೆ ಹತ್ರ ಇದ್ದೀನಿ, ಬರ್ತಾಯಿದ್ದೀನಿ ಅಂದರು. ಬರ್ತಾರೆ. ಪೈಪ್ ಹಾಕಿ ಬಿಟ್ಟಿದ್ದೀನಿ, ನೀರು ಬಿಡಬೇಕು. ಹೋದ ಸತಿ tyancar ತಗೊಂಬಂದಾಗ ಇಲ್ಲಿ ಉಣ್ಕೊಂಬಿಟ್ಟಿತ್ತು ಫ್ರೆಂಡ್. ಉಣ್ಕೊಂಡು ಅಯ್ಯೋ ಅಂದು ತಗೊಂಡು ಹೋದೆ ಹೋದ ಸತಿ tyancar. ಈ ಸತಿ ಏನು ಉಣಾಕ್ಲಿಲ್ಲ, ಸೀದಾ ಹೋಗ್ಬಿಡ್ತು ಮೇಕೆ. ಹೋದ ಸತಿ ಇಲ್ಲಿ ಉಣ್ಕೊಂಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ಆಯಿತು, ನೀರು ಬಿಡಬೇಕು. ಓನರ್ ಬಂದಮೇಲೆ ಬಿಟ್ಟು ಬಿಡಬೇಕು. Okay friends.